arjuna ತೀರ್ಕೊಂಬಿಟ್ಟಾರಿ. ಬಹಳ ಬಹಳ ದುಃಖದ ವಿಚಾರ ಇದು. ದಸರಾ ಅಂಬಾರಿ ಹೊರ್ತಾ ಇದ್ದಂಥ arjuna ಇನ್ನಿಲ್ಲ. ಈ ಸುದ್ದಿ ಕೇಳೇನೆ ಒಂಥರ ದುಃಖದ ಸಂಗತಿ ಇದು. 8 ಬಾರಿ ದಸರಾ ಅಂಬಾರಿ ಹೊತ್ತಿದ್ದ arjuna ಒಂದು ಗಾಂಭೀರ್ಯವಾಗಿ ಸಾಕ್ತಾ ಇದ್ದ, ಸಾಕಷ್ಟು ತರಬೇತಿ ಇತ್ತು, ಪಳಗಿದ್ದ, ಗಾಬರಿ ಆಗ್ತಾ ಇರಲಿಲ್ಲ ಅವನು. ಆರಾಮಾಗಿ arjuna ಅಂಬಾರಿ ಹೊತ್ಕೊಂಡು ಬರ್ತಾ ಇದ್ದ. ಈ ಕಾಡಾನೆ ಹಿಡಿಯುವಂಥ ಕಾರ್ಯಾಚರಣೆಗೆ ಇವನನ್ನು ಕರ್ಕೊಂಡು ಹೋಗಿದ್ದಾರೆ. ಆ ಕಾರ್ಯಾಚರಣೆ ವೇಳೆಯಲ್ಲಿಯೇ arjuna ಕೊನೆಯುಸಿರು ಎಳೆದುಬಿಟ್ಟಿದ್ದಾನೆ. ಕಾರ್ಯಾಚರಣೆ ವೇಳೆ ಕಾಡಾನೆ ಇವನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದೆ, ಅರ್ಜುನನ ಮೇಲೆ. ಇವನ ಮೇಲೆ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡ್ತಾ ಇದ್ದಂತೆಯೇ ಇವನು ಅಸುನೀಗಿದ್ದಾನಲ್ಲೇನೆ. ಹಾಸನ ಜಿಲ್ಲೆ ಸಕಲೇಶ್ಪುರ ವ್ಯಾಪ್ತಿಯ ಯಸಳೂರು ಭಾಗದಲ್ಲಿ ನಡೆದಿದೆ ಈ ಒಂದು ಘಟನೆ. ಕಾಡಾನೆಗೆ ಅರವಳಿಕೆ ಚುಚ್ಚುಮದ್ದು ನೀಡ್ತಕ್ಕಂಥ ವೇಳೆನೇ ಅಟ್ಯಾಕ್ ಆಗಿದೆ. ಒಂಟಿ ಸಲಗ ದಾಳಿ ಮಾಡ್ತಾ ಇದ್ದಂತೆಯೇ ಉಳಿದಂಥ 3 ಸಾಕಾನೆಗಳು ಓಡಿ ಹೋಗ್ಬಿಟ್ಟಿದೆ. ಇವನು ಕಾನ್ಫ್ರಂಟ್ ಆಗ್ತಾನೆ, ಅದಕ್ಕೆ ನಿಂತ್ಕೊಳ್ತಾನೆ, ನಾನು ನಿನ್ನ ಮೇಲೆ ಫೈಟ್ ಮಾಡ್ತೀನಿ ಅಂತ ಹೇಳಿ, ನಾನು ಓಡಿ ಹೋಗಲ್ಲ ಅಂತ. ಅದೇನಾಯಿತು, ಕಾಡಾನೆ ಇವನ್ನ ಅಟ್ಯಾಕ್ ಮಾಡಿದೆ. arjuna ಇದೀಗ ಸಾವನ್ನಪ್ಪಿದ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲಿಸ್ತಾ ಇದ್ದಾರೆ. 10 ದಿನಗಳಿಂದ ಕಾಡಾನೆ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲೇನಾಗಿದೆ ನಿಮಗೆ, ಹಾಸನ, ಈ ಸಕಲೇಶ್ಪುರ ಈ ಭಾಗ ಎಲ್ಲ ಇದೆಯಲ್ಲ, ಇಲ್ಲಿ ಪ್ರತಿ ಬಾರಿ ಕೂಡ ಆನೆ ಮಾನವ ಸಂಘರ್ಷ ಅಥವಾ ಕಾಡು ಪ್ರಾಣಿ ಮಾನವ ಸಂಘರ್ಷ ಜೋರಾಗಿದೆ ಇಲ್ಲಿ. ಈ ಸಂಘರ್ಷದಲ್ಲಿ ಏನಾಗ್ತಾ ಇತ್ತು, ಜನಗಳು ಯಾವಾಗಲೂ ಬಂದು ಅರಣ್ಯ ಇಲಾಖೆ ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ, ಇಲ್ಲಿ ಆನೆ ಬರ್ತವೆ, ಬೆಳೆ ಹಾಳು ಮಾಡೋದು ದೂರ ಇರುತ್ತಲ್ಲ, ಬಹುಶಃ ಆ ದೃಷ್ಟಿಯಿಂದ ತಡಿ ಯಾವುದಾದ್ರೂ ಇಲ್ಲಿ ಪುಂಡಾನೆ ಇದ್ದರೆ, ರೌಡಿ ಆನೆಗಳಿದ್ದರೆ ಅಂತದನ್ನು ಹಿಡ್ಕೊಂಡು ಬರೋಣ, ಪಾಠ ಕಲಿಸೋಣ ಆನೆಗಳಿಗೆ ಅನ್ನೋ ಒಂದು ದೃಷ್ಟಿಯಿಂದ ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡುತ್ತೆ. arjuna ಪಳಗಿದ್ದ ಈ ರೀತಿ ಕಾಡಾನೆಗಳನ್ನು ಸೆರೆ ಹಿಡಿಯೋ ವಿಚಾರವೋ, ಕೆಡ್ಡಕ್ಕೆ ಕೆಡುವಂಥ ವಿಚಾರವೋ, ಅವುಗಳಿಗೆ ಅರವಳಿಕೆ ಮದ್ದು ನೀಡುವಂಥ ವಿಚಾರವೋ ಪಳಗಿದ್ದ ಇವನು. ಇವನು ಕರ್ಕೊಂಡು ಹೋದರೆ ಜೊತೆ ಕೂಡ ಒಂದು 3-4 ಸಾಕಾನೆಗಳು ಇದ್ವು. ಯಾವಾಗ ಈ ಕಾಡಾನೆ ಈ ಸಾಕಿದ ಆನೆಗಳಿಗಿಂತ ತುಂಬ ಬಲಿಷ್ಠವಾಗಿರ್ತವೆ ಅವು. ಕಾಡಲ್ಲೇ ಹುಟ್ಟಿ ಬೆಳೆದು ತಿಂದು ತೇಗಿ ಆರಾಮಾಗಿರ್ತವಲ್ವ, ಬಲಿಷ್ಠವಾಗಿರ್ತವೆ. ಮತ್ತು ಏಜ್ ಕೂಡ ಮ್ಯಾಟ್ರ್ ಆಗುತ್ತೆ ಇಲ್ಲಿ. arjuna ಏನು ಮಾಡ್ದ, ನಿಂತ್ಕೊಂಡ ಅವನು. arjuna ಓಡ್ ಹೋಗಲಿಲ್ಲ. ಯಾವಾಗ ನಿಂತ್ಕೊಂಡ ಅರ್ಜುನ ಮೇಲೆ ಕಾಳಗ ಇಳೀತು. ಕಾಳಗ ಆದಮೇಲೆ arjuna ಸತ್ತು ಹೋದ ಅಂತ ನಮಗಿರೋ ಮಾಹಿತಿ. ಚೆಕ್ ಮಾಡಬೇಕು, ನಮಗೆ ಅರಣ್ಯ ಇಲಾಖೆ ಕಡೆಯಿಂದ ಒಂದು ಅಫಿಷಿಯಲ್ ಇನ್ಫಾರ್ಮೇಷನ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆದರೆ ದಸರಾ ಅಂಬಾರಿ ಹೊರ್ತಾ ಇದ್ದಂತಹ arjuna ಇನ್ನಿಲ್ಲ ಅನ್ನೋ ಒಂದು ವಿಚಾರ ಇದೆಯಲ್ಲ, ಬಹಳ ಬಹಳ ಒಂಥರ ಅನೇಕ ಜನಗಳಿಗೆ, ದಸರಾ ನೋಡ್ತಾ ಇದ್ದಂಥವರಿಗೆ, ಅರ್ಜುನನ ಗಾಂಭೀರ್ಯ ಬಲ್ಲಂಥವರಿಗೆ ಒಂದು ರೀತಿಯಲ್ಲಿ ಬೇಸರದ ವಿಚಾರ ಇದು. ಡೀಟೇಲ್ಸ್ ಕೊಡೋಕ್ಕೆ ಇದೀಗ ಪ್ರಕಾಶ್ ಇದ್ದಾರೆ. ಪ್ರಕಾಶ್, ಏನಾಗಿತ್ತು ಅರ್ಜುನನಿಗೆ ಅಂತ?
ರಮಾಕಾಂತ್, ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಯಸಳೂರು ಭಾಗದಲ್ಲಿ ಇವತ್ತು ಆನೆಗಳ ಅಂದ್ರೆ ಕಾಡಾನೆಯನ್ನು ಹಿಡಿಲಿಕ್ಕೆ ಕಾಡಾನೆಯ ಕಾರ್ಯಾಚರಣೆ ಕೂಡ ಬೆಳಿಗ್ಗೆ ಸುಮಾರು 11 ಗಂಟೆಗೆ ಆರಂಭವಾಗಿತ್ತು. ಮಧ್ಯಾಹ್ನ 2 ಗಂಟೆಯಿಂದ 2:30 ಒಳಗೆ ಏನು ಅರವಳಿಕೆ ಚುಚ್ಚುಮದ್ದು ವೈದ್ಯರೇನಿರ್ತಾರೆ ಅವರು ಅರಮಳಿಕೆ ಚುಚ್ಚು ಮದ್ದು ನೀಡುವಂತಹ ಸಂದರ್ಭದಲ್ಲಿ ಅದು ಬೇರೊಂದು ಆನೆಗೆ ಬಿದ್ದಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಏನು ಕಾಡಿನೊಳಗೆ ಇದ್ದಂತಹ ಆನೆ ಏನಿದೆ, ಆ ಆನೆ ಏಕಾಏಕಿ ಅರ್ಜುನನ ಮೇಲೆ ಬಂದು ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ ಎರಡೂ ಆನೆಗೂ ಸಾಕಷ್ಟು ಭೀಕರ ಕಾಳಗ ನಡೆದಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಅದು ಎದೆಯ ಭಾಗಕ್ಕೆ, ಆನೆ ಏನು ಅರ್ಜುನನ ಎದೆಯ ಭಾಗಕ್ಕೆ ಇರಿದಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಸ್ಥಳದಲ್ಲಿ ಕೂಡ arjuna ಸಾವನ್ನಪ್ಪಿರುವಂತದ್ದು. ಅರ್ಜುನ ಹಿನ್ನೆಲೆಯನ್ನು ನೋಡ್ಲಿಕ್ಕೆ ಹೋದ್ರೆ ಸುಮಾರು 8 ವರ್ಷಗಳ ಕಾಲ ಮೈಸೂರಿನ ಅಂಬಾರಿಯನ್ನು ಹೊತ್ತು ಸಾಗಿದಂತಹ arjuna ಸಾಕಷ್ಟು ಆನೆ ಒಳಗಿತ್ತು. ಹಾಗಾಗಿ ಆನೆ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ arjuna ಈಗ ಕಳೆದ 10 ದಿನಗಳಿಂದಲೂ ಕೂಡ ಹಾಸನ ಜಿಲ್ಲೆಯಲ್ಲಿ ಆಲೂರು, ಸಕಲೇಶ್ಪುರ, ಬೇಲೂರು ಭಾಗದಲ್ಲಿ ಆನೆಗಳನ್ನು ಹಿಡಿಲಿಕ್ಕೆ ಪ್ರಮುಖವಾಗಿ ಅಂದ್ರೆ ಕ್ಯಾಪ್ಟನ್ arjuna ಅಂತಲೇ ಕೂಡ ಹೇಳಲಾಗ್ತಾ ಇತ್ತು. ಹಾಗಾಗಿ ಅದರ ನೇತೃತ್ವದಲ್ಲಿ ಆನೆಯ ಕಾರ್ಯಾಚರಣೆಯನ್ನು ಮಾಡ್ಲಾಗ್ತಾ ಇತ್ತು. ಆದ್ರೆ ಇವತ್ತು ದುರಾದೃಷ್ಟವಶಾತ್ ಕಾಡಾನೆ ಅರ್ಜುನ ಮೇಲೆ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ ಅದು ಸ್ಥಳದಲ್ಲಿ ಸಾವನ್ನಪ್ಪಿರುವಂತದ್ದು. ಆದ್ರೆ ಅಲ್ಲಿ ಸದ್ಯಕ್ಕೆ ಈಗ ಯಾರು ಕೂಡ ಆನೆಯ ಬಳಿಗೆ ಮಾಧ್ಯಮದವರನ್ನಾಗ್ಲಿ ಮತ್ತೆ ಸ್ಥಳೀಯರನ್ನಾಗ್ಲಿ ಯಾರು ಕೂಡ ಬಿಡ್ತಾ ಇಲ್ಲ. ಯಾಕಂತಂದ್ರೆ ಆನೆ ಸತ್ತಂತಹ ಸ್ಥಳದಲ್ಲಿ ಕಾಡಾನೆಗಳು ಸುತ್ತುವರೆದಿದೆ ಅನ್ನುವ ಮಾಹಿತಿಯನ್ನು ಕೂಡ ಹೇಳ್ತಾ ಇರುವಂತದ್ದು ಅರಣ್ಯ ಇಲಾಖೆಯವರು. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಏನು ಅವರು ಹೇಳ್ಬೇಕಾಗತ್ತೆ, ಯಾರು ಅರಣ್ಯ ಇಲಾಖೆಯವರು ಕೂಡ ಸ್ಪಷ್ಟನೆ ಪಡ್ಬೇಕಾಗತ್ತೆ. ಒಟ್ಟಾರೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಖ್ಯಾನ ಮಾಡ್ತಿದ್ದಾರೆ. ಆದ್ರೆ ಈಗ ಸದ್ಯಕ್ಕೆ arjuna ಆನೆ ಸಾವನ್ನಪ್ಪಿರುವಂತದ್ದು ಯಸ್ಲೂರು ಭಾಗದಲ್ಲಿ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಎಲ್ಲರೂ ಕೂಡ ದೌಡಾಯಿಸಿದ್ದಾರೆ. ಸುಮಾರು 150ಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿಗಳು ಆನೆಯನ್ನು ಹಿಡಿಕೆ ಕಾರ್ಯಾಚರಣೆಯಲ್ಲಿ ಕೂಡ ತೊಡಗಿದ್ರು. ಇಂತಹ ಸಂದರ್ಭದಲ್ಲಿ ಅರವಳಿಕೆ ಏನು ತಜ್ಞರೇನಿರ್ತಾರೆ, ಆ ಯಾವೆಲ್ಲ ರೀತಿಯಾಗಿ ಅದು ನಿರ್ಲಕ್ಷ್ಯ ಆಗಿದೆ ಅನ್ನೋದನ್ನ ಕೂಡ ಅವರು ಹೇಳ್ಬೇಕಾಗುತ್ತೆ.
ಇಲ್ಲ, ಮತ್ತೆ ಮತ್ತೆ ಪ್ರಕಾಶ್, ಯಾಕೋ ಈ ನಡುವೆ ಮತ್ತೆ ಮತ್ತೆ ಒಮ್ಮೆ ಈ ಆನೆ ಕಾರ್ಯಾಚರಣೆಗೆ ಹೋಗ್ತಾರೆ, ಆನೆ ಹಿಡಿಬೇಕು ಅಂತ ಹೋಗ್ತಾರೆ. ಆ ಶೂಟರ್ ಇದ್ರಲ್ಲ, ಅರವಳಿಕೆ ಮದ್ದನ್ನು ಶೂಟ್ ಮಾಡುವಂಥವ್ರು, ಅವ್ರನ್ನೇ ಆನೆ ಕೆಡವಿ ಕೊಂದು ಹಾಕ್ಬಿಡುತ್ತೆ, ಅದ್ರ ಬಗ್ಗೆ ಒಂದಷ್ಟು ದೂರು ಬಂತು. ಇನ್ನೊಮ್ಮೆ ಈ ಅರವಳಿಕೆ ವಿಚಾರದಲ್ಲಿ ಎಡವಟ್ಟುಗಳ ಬಗ್ಗೆ ದೂರು ಬಂತು. ಈಗ ನೋಡಿದ್ರೆ ಆನೆನೇ ಕಳ್ಕೊಂಡ್ವಿ. ಯಾಕೆ ಏನೋ ಸಮರ್ಪಕವಾಗಿ ಆಗ್ತಾ ಇಲ್ಲ ಅಂತ ಅಲ್ವಾ ಇದು ಇಲಾಖೆ ವತಿಯಿಂದ?
ಖಂಡಿತವಾಗ್ಲೂ ಇದು ಅರಣ್ಯ ಇಲಾಖೆಯ ಸಂಪೂರ್ಣ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು. ಈಗ ಕಳೆದ 2-2.5 ತಿಂಗಳ ಹಿಂದೆ ಚುಚ್ಚುಮದ್ದು ತಜ್ಞ ವೆಂಕಟೇಶ್ ಏನಿದ್ದಾರೆ, ವೆಂಕಟೇಶ್ನ ತುಳಿದು ಕೊಂದು ಹಾಕಿತ್ತು ಕಾಡಾನೆ. ಅಂತಹ ಸಂದರ್ಭದಲ್ಲಿ
ಅವ್ರ ಮಗ ಮಾತಾಡ್ತಾ ಇದ್ರು ಪ್ರಕಾಶ್ ಅವತ್ತು, ವೆಂಕಟೇಶ್ ಅವ್ರ ಮಗ ಅಂತ ಕಾಣುತ್ತೆ, ಮಾತಾಡ್ತಾ ಇದ್ರು, ನಮ್ಮ ತಂದೆಗೆ ವಯಸ್ಸಾಗಿದೆ, ಇವರು ಬದಲಿಯಾಗಿ ಅವ್ರು ಆದಮೇಲೆ ಯಾರು ಅಂತ ಕೂಡ ಇವರು ಯಾರನ್ನೂ ನೇಮಕನೇ ಮಾಡ್ಕೊಂಡಿಲ್ಲ ಇನ್ನೂ ಕೂಡ. ರಿಟೈರ್ಮೆಂಟ್ ಆದರೂ ಕೂಡ ಅವ್ರನ್ನೇ ಕರೆದು ಕರೆದು ಬಳಸ್ತಾ ಇದ್ರು, ಓಡೋಕ್ಕಾಗಲಿಲ್ಲ ಅವ್ರ ಕೈನಲ್ಲಿ, ಆನೆ ಹಿಡಿದು ಅವ್ರನ್ನ ಕೆಡವಿ ಸಾಯಿಸ್ಬಿಡ್ತು, ನಮ್ಮ ತಂದೆನೇ ಆಗಬೇಕಾಗಿತ್ತಾ ಇದಕ್ಕೆ, ಯಾಕಿಂತ ಕೆಲಸ ಮಾಡೋದು ಅಂತ ಜೋರಾಗಿ ಹತ್ಕೊಂಡು ಕೇಳ್ತಾ ಇದ್ರು ಅವತ್ತು ಪ್ರಕಾಶ್ ಅವರು.
ಹೌದು, ಖಂಡಿತವಾಗ್ಲೂ ರಮಾಕಾಂತ್. ಯಾಕಂತಂದ್ರೆ ತಂದೆಯನ್ನು ಕಳೆದುಕೊಂಡಂತಹ ನೋವು, ಮಗನೂ ಕೂಡ ಎಷ್ಟೋ ಬಾರಿ ರಿಕ್ವೆಸ್ಟ್ ಮಾಡಿದ್ರು ನಮ್ ತಂದೆ ಏನು ವಯಸ್ಸಾಗಿದೆ ಕರ್ಕೊಂಡು ಹೋಗ್ಬೇಡಿ ಅಂತ. ಆದ್ರೂ ಕೂಡ ಅರಣ್ಯ ಇಲಾಖೆಯವರು ಬೇರೆ ದಾರಿ ಇಲ್ಲದೆ, ಯಾಕಂತಂದ್ರೆ ಅರವಳಿಕೆ ಚುಚ್ಚುಮದ್ದು ನೀಡುವಲ್ಲಿ ಸಾಕಷ್ಟು ನೈಪುಣ್ಯವನ್ನು ಕೂಡ ಹೊಂದಿದ್ರು. ಅಂದ್ರೆ ಅವರು ಶಾರ್ಪ್ ಶೂಟರ್ ಕೂಡ, ಶಾರ್ಪ್ ಶೂಟರ್ ವೆಂಕಟೇಶ್, ಆನೆ ವೆಂಕಟೇಶ್ ಅಂತಲೇ ಕೂಡ ಅವರನ್ನು ಕರಿತಾ ಇದ್ರು. ಇಂತಹ ಸಂದರ್ಭದಲ್ಲಿ ಅವರನ್ನ ಕಳೆದುಕೊಂಡಿದ್ದು ಅರಣ್ಯ ಇಲಾಖೆಗೆ ತುಂಬಲಾರದ ನಷ್ಟ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಇವತ್ತು ಅರ್ಜುನನ್ನ ಕಳೆದುಕೊಂಡಿರುವಂತದ್ದು, ಅದರಲ್ಲೂ 8 ಬಾರಿ ಅಂಬಾರಿಯನ್ನು ಹೊತ್ತು ಸಾಕಷ್ಟು ಜನಮನ್ನಣೆ ಗಳಿಸಿದಂತಹ arjuna, ಅದರಲ್ಲೂ ಕ್ಯಾಪ್ಟನ್ ಈಗ ಬಂದಂತಹ 8 ಸಾಕಾನೆಗಳೇನಿದೆ ಅದರಲ್ಲಿ ಇದು ತಂಡದ ಕ್ಯಾಪ್ಟನ್ ಕೂಡ ಆಗಿತ್ತು. ಆನೆಯ ಚಲನವಲನಗಳಿಗೆ ರೇಡಿಯೋ ಕಲರ್ ಹಾಕಿರ್ಬೋದು, ಮತ್ತೊಂದು ಯಾವುದೇ ಆನೆಗಳಿಗೆ ರೇಡಿಯೋ ಕಲರ್ ಹಾಕ್ಲಿಕ್ಕೆ ಅರ್ಜುನನ್ನ ಬಳಸ್ತಾ ಇದ್ರು, ಕಾರ್ಯಾಚರಣೆಗೂ ಕೂಡ ಅರ್ಜುನನ್ನ ಬಳಸ್ಕೊಳ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಅರ್ಜುನ ಮೇಲೆ ಏಕಾಏಕಿ ಆನೆ ಬಂದು ದಾಳಿ ಮಾಡುತ್ತೆ, ಸ್ಥಳದಲ್ಲಿ ಸಾವನ್ನಪ್ಪುತ್ತೆ ಅಂತ ಅಂದ್ರೆ, ಇನ್ನ ಆ ಉಳಿದ ಏನು ಸಾಕಾನೆಗಳು ಕಾರ್ಯಾಚರಣೆಗೆ ಹೋಗ್ತಾ ಇದ್ವಲ್ಲ, ಅವು ಅಂದ್ರೆ ಅಲ್ಲಿದ್ದಂತಹ ಮಾವುತರು, ಅರಣ್ಯ ಇಲಾಖೆಯವರು ಅವರೆಲ್ಲ ಏನ್ ಮಾಡ್ತಾ ಇದ್ರು? ಹಾಗಾದ್ರೆ ಅದು ಬಂದಂತಹ ಜಾಗ ಗೊತ್ತಿಲ್ಲ. ಸಾಕಷ್ಟು ಇದರಲ್ಲಿ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಬಟ್ ಇಲ್ಲಿ ಅರಣ್ಯ ಇಲಾಖೆಯವರು ಯಾರು ಕೂಡ ಹೇಳಿಕೆ ಕೊಡ್ಲಿಕ್ಕೆ ಒಬ್ರು ಕೂಡ ಮುಂದೆ ಬರ್ತಾ ಇಲ್ಲ. ಇದು ಸಾಕಷ್ಟು ಗಂಭೀರವನ್ನು ಪಡೆದುಕೊಂಡಂತಹ ವಿಚಾರ ಅನ್ನುವ ಚರ್ಚೆಗಳು ಮಲೆನಾಡಿನಲ್ಲಿ ಸಾಕಷ್ಟು ಆಗ್ತಾ ಇರುವಂತದ್ದು. ಒಟ್ಟಾರೆ ಈಗ ಯಸಳೂರು ವಿಭಾಗದಲ್ಲಿ ಯಾರನ್ನು ಕೂಡ ಒಳಗಡೆ ಬಿಡ್ತಾ ಇಲ್ಲ. ಒಂದ್ ಕಡೆ ದೃಶ್ಯ ಮಾಧ್ಯಮದವ್ರನ್ನು ಬಿಡ್ತಾ ಇಲ್ಲ, ಜೊತೆಗೆ ಸ್ಥಳೀಯರು ಕೂಡ ಸ್ಥಳಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಒಟ್ಟಾರೆ ಆನೆಗಳನ್ನು ಸುತ್ತುವರೆದಿದೆ ಕಾಡಾನೆಗಳು ಸತ್ತಂತಹ ಸ್ಥಳದಲ್ಲಿ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅದನ್ನ ನಿಜ ಅಂತ ನಾವು ಹೇಳಲಿಕ್ಕಾಗಲ್ಲ. ಬಟ್ ಅರಣ್ಯ ಇಲಾಖೆಯವರ ಕಡೆಯಿಂದ ಬಂದಿರುವಂತಹ ಮಾಹಿತಿ, ಸ್ಥಳೀಯರಿಗೂ ಅದೇ ಮಾಹಿತಿ ಬಂದಿರುವಂತದ್ದು, ಮಾಧ್ಯಮದವ್ರಿಗೂ ಕೂಡ ಅದೇ ಮಾಹಿತಿ ಬಂದಿರುವಂತದ್ದು. ಬಟ್ ಅಲ್ಲಿ ಆನೆಯ ಮೇಲೆ ಇವತ್ತು ಸಿಕ್ಕಿದೆಯಲ್ಲ ಫೋಟೋ, ಆ ಫೋಟೋ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಆನೆ ದಾಳಿ ಆಗಿದೆ, ಕಾಡಾನೆ ಮತ್ತೆ ಅರ್ಜುನ ನಡುವೆ ಕಾಳಗ ಆಗಿರುವಂತದ್ದು. ಅಂದ್ರೆ ಆ ದೃಶ್ಯ ನೋಡಿ ಹೇಳ್ಬೋದು ನಾವು ಅದನ್ನ ಪರ್ಫೆಕ್ಟ್ ಕೂಡ.
ಕರೆಕ್ಟ್, ಅದಕ್ಕೆ ನಾನು ಹೇಳಿದೆ ಅದು ಅಫಿಷಿಯಲ್ ಆಗಿ ನಮಗೆ ಅರಣ್ಯ ಇಲಾಖೆ ಕಡೆಯಿಂದನೇ ಮಾಹಿತಿ ಬರಬೇಕು, ಅಲ್ಲಿವರೆಗೂ ನಾವೇನು ಹೇಳಕ್ಕೆ ಬರಲ್ಲ ಇದರಲ್ಲಿ ಅಂತ.
ಹೌದು, ಖಂಡಿತವಾಗ್ಲು ನಾವು ಇದನ್ನ ಅಲ್ಲಿವರೆಗೂ ಕೂಡ ಏನು ಹೇಳಲಿಕ್ಕೆ ಆಗೋದಿಲ್ಲ. 2 ಬಾರಿ ಏನು DFO ಏನಿದ್ದಾರೆ ಅವ್ರಿಗೆ TV5 ಕಡೆಯಿಂದ ಸತತವಾಗಿ ಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಕರೆ ರಿಸೀವ್ ಮಾಡ್ತಾ ಇಲ್ಲ. ಜೊತೆಗೆ ಅಲ್ಲಿದ್ದಂತಹ ಸಿಬ್ಬಂದಿಗಳು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮೋಸ್ಟ್ಲಿ ಅವರು ಗಾಬರಿ ಆಗಿರ್ಬೇಕು ಅನ್ಸುತ್ತೆ. ಹಾಗಾಗಿ ಯಾರು ಕೂಡ ಫೋನ್ ಅಟೆಂಡ್ ಮಾಡೋದಾಗ್ಲಿ, ಅಟ್ಲೀಸ್ಟ್ ಏನಾಗಿದೆ ಅನ್ನುವ ಮಾಹಿತಿಯನ್ನು ಹೇಳಲಿಕ್ಕೆ ಅವರು ತಯಾರಾಗ್ತಾ ಇಲ್ಲ. ಒಟ್ಟಾರೆ ಸಾಕಷ್ಟು ಅಲ್ಲಿ ಒಂದು ಆಕ್ರೋಶ ಕೂಡ ಈಗಾಗಲೇ ವ್ಯಕ್ತವಾಗಿರ್ತಕ್ಕಂಥದ್ದು. ಇವತ್ತು ಬೆಳಿಗ್ಗೆ ನಮ್ಗೆ ಇನ್ನೊಂದು ದೃಶ್ಯಾವಳಿಗಳು ಸಿಕ್ಕಿದೆ. ಇವತ್ತು ಬೆಳಿಗ್ಗೆ ಆನೆ ಕಾರ್ಯಾಚರಣೆ ಹೋದಂತ ಸಂದರ್ಭದಲ್ಲಿ ಲಾರಿಯಲ್ಲಿ ಅದನ್ನ ಕರ್ಕೊಂಡು ಹೋಗೋದು, ಆ ಮೊಬೈಲ್ ಶೂಟ್ ತುಂಬಾ ಅದು ಏನಂತಂದ್ರೆ ಸಾಕಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಂದ್ ಆನೆ ಹಿಡಿಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆನೆಯನ್ನು ಕೂಡ ಹಿಡಿತಾರೆ. ಇಂತಹ ಸಂದರ್ಭದಲ್ಲಿ 68 ವರ್ಷದ arjuna ಏನಿದೆ, ಅರ್ಜುನನ್ನ ಕಳ್ಕೊಂಡಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಇದು ಅರಣ್ಯ ಇಲಾಖೆಗೆ ಸಂಪೂರ್ಣವಾಗಿ ಒಂದ್ ರೀತಿ ಸಾಕಷ್ಟು ನಷ್ಟ ಉಂಟಾಗಿರುವಂತದ್ದು. ಜೊತೆಗೆ ಎಲ್ಲೋ ಒಂದ್ ಕಡೆ ಯಾರ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ ಅನ್ನೋದನ್ನ ಅವರೇ ಅರಣ್ಯ ಇಲಾಖೆ.
ಅಲ್ಲ, ಈ ಈ ಈ ಥರದ ಕಾರ್ಯಾಚರಣೆಯಲ್ಲಿ ಬಹಳ ಪಳಗಿದ್ನ arjuna, ತುಂಬ ಪಳಗಿದ್ನ ಹಿಂದೆ ಈ ಥರ ಪುಂಡಾನೆಗಳನ್ನು, ರೌಡಿ ಆನೆಗಳನ್ನು ಹಿಡಿಯುವಲ್ಲಿ ಇವನ್ದು ತುಂಬ ಕೆಲಸಕ್ಕೆ ಬರ್ತಾ ಇದ್ನ ಇವನು ಅಂತ.
ಹೌದು, ಖಂಡಿತವಾಗ್ಲೂ ಸಾಕಷ್ಟು ಪಳಗಿದಂತಹ ಆನೆ. ಯಾಕಂತಂದ್ರೆ ಯಾವುದೇ ಆನೆಯನ್ನು ಹಿಡಿಬೇಕಾದ್ರೆ ಫಸ್ಟ್ ಅರ್ಜುನ ಮುಂದಾಳತ್ವದಲ್ಲೇ ಕೂಡ ಹೋಗ್ತಾ ಇದ್ದಂಥದ್ದು. ಹಾಗಾಗಿ ಸಾಕಷ್ಟು ಪಳಗಿತ್ತು. ಜೊತೆಗೆ ಆನೆಯ ಚಲನವಲನಗಳನ್ನ ಸಾಕಷ್ಟು ಗಂಭೀರವಾಗಿ ವೀಕ್ಷಣೆ ಮಾಡ್ತಿದ್ದಂತಹ ಆನೆ ಅದು ಯಾವ ಕಡೆಯಿಂದ ಅಟ್ಯಾಕ್ ಮಾಡಿದ್ರು ಕೂಡ ಇದು ಅದನ್ನ ಸಲೀಸಾಗಿ ಎಲ್ಲವನ್ನು ಕೂಡ ಹತೋಟಿಗೆ ತರುವಂತಹ ಕೆಪಾಸಿಟಿ ಅರ್ಜುನ್ಗೆ ಇತ್ತು.
ಹಿಂದೆ ಎಲ್ಲ ಪ್ರಕಾಶ್, ಹಿಂದೆ ಬೇರೆ ಆನೆ ಅದಕ್ಕೆ ಸ್ವಲ್ಪ ದೃಷ್ಟಿ ಮಂದ ಆಗಿತ್ತು, ಅದಕ್ಕಿನ್ನ ಅಂಬಾರಿ ಹೊರಕ್ಕಾಗಲ್ಲ, ಅದಕ್ಕೂ ವಯಸ್ಸಾಯಿತು ಅಂತೆಲ್ಲ ಬಂದಾಗ ಅರ್ಜುನನ್ನೇ ಪುಂಡ ಅಂತ ಇದ್ರು.
ಹಾಗಾಗಿ
ಇವನು ಪಳಗ್ಸೋದು ಭಾಳ ಕಷ್ಟ ಅರ್ಜುನನ್ನ, ತುಂಬ ತೀಟೆ ತೀಟೆ ಮಲ್ಲ ಇವನು ಅಕಸ್ಮಾತ್ ಆ ಕಡೆ ಈ ಕಡೆ ಓಡಾಡ್ಬಿಡ್ತಾನೆ ಅಂತ. ಬಟ್ arjuna ಫಸ್ಟು ಮೊದಲನೇ ಬಾರಿ ಅವನ ಮೇಲೆ ಅಂಬಾರಿ ಕೂರಿಸಿದಾಗ ಇದೆಲ್ಲ ಸುಳ್ಳು, ನಾನು ತುಂಬ ಒಳ್ಳೆಯವನು, ನಾನು ತುಂಬ ಡೀಸೆಂಟು, ನೋಡಿ ಎಷ್ಟು ಚೆನ್ನಾಗಿ ಹೋಗ್ತೀನಿ ಅಂತೇಳಿ ಹೋಗಿದ್ದಂಥವನು arjuna. ಬರೋ ಒಂದು ಹಣೆ ಚೆನ್ನಾಗಿತ್ತು ಅರ್ಜುನಂದು, ಹಣೆ ಬಹಳ ಅಗಲವಾಗಿತ್ತು. ದಸರಾಗ ಆಭರಣಗಳೆಲ್ಲ ಹಾಕಿದಾಗ ಅವನ ಮುಖದ ಮೇಲೆ ಆ ಚಿತ್ತಾರ ಎಲ್ಲ ಬಿಡಿಸಿದಾಗ ಬಹಳ ಚೆನ್ನಾಗಿ ಕಾಣಿಸ್ತಿದ್ದ ಅವನು. ಸ್ವಲ್ಪ ಒಂಥರ ಇದ್ದಿದ್ರಲ್ಲಿ ಬಿಸಿ ರಕ್ತದವನು ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಅವನು. ಒಂಥರ ತುಂಬ ಬೇಸರ ಸಂಗತಿ ಅಲ್ವಾ ಇವತ್ತು ನಾಡಿಗೆ ಇದು ಅಂತ.
ಖಂಡಿತವಾಗ್ಲೂ ಬೇಸರದ ಸಂಗತಿನೇ. ಯಾಕಂತಂದ್ರೆ ಅರ್ಜುನನ್ನು ಕಳೆದುಕೊಂಡಂತಹ, ಅದರಲ್ಲೂ ಈ ಕರ್ನಾಟಕ, ಅದರಲ್ಲೂ ಅಂಬಾರಿ ಹೊತ್ತಂತಹ ಆನೆ ಸಾಕಷ್ಟು ಗಾಂಭೀರ್ಯ, ಅದು ಅಂಬಾರಿ ಹೊತ್ತಂತಹ ಸಂದರ್ಭದಲ್ಲಿ ಅದನ್ನ ನೋಡ್ಲಿಕ್ಕೆ ಸಾಕಷ್ಟು ಖುಷಿ ಆಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಕಾಡಾನೆಗಳ ದಾಳಿಗೆ ಇವತ್ತು ಬಲಿಯಾಗಿದೆ ಅಂದ್ರೆ ನಂಬ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾಗಾಗಿ ಅರಣ್ಯ ಇಲಾಖೆಯವರು ಕೂಡ ಸರಿಯಾದಂತಹ ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೂಡ ಕೊಡ್ಲಿಕ್ಕೆ ಅವರು ಕೂಡ ತಯಾರಿಲ್ಲ. ಕಳೆದ 10 ದಿನಗಳಿಂದ ಹಾಸನ ಭಾಗದಲ್ಲಿ ಸಾಕಷ್ಟು ಬೇಲೂರು, ಆಲೂರು, ಸಕಲೇಶ್ಪುರ ಈ ಭಾಗದಲ್ಲಿ ಆನೆ ಕಾರ್ಯಾಚರಣೆ ನಡೀತಾ ಇತ್ತು. ಇಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯತೆ ಎದ್ದು ಕಾಣ್ತಾ ಇದೆ ಅನ್ನುವ ಪ್ರಶ್ನೆಗಳು ಕೂಡ ಕಾಣ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಚುಚ್ಚುಮದ್ದು ಅರವಳಿಕೆ ನೀಡುವಂತ, ಅಂದ್ರೆ ಶಾರ್ಪ್ ಶೂಟರ್ ಏನಿರ್ತಾರೆ ಅವರ ನಿರ್ಲಕ್ಷ್ಯತೆ ಏನಾದ್ರು ಎದ್ದು ಕಾಣಿಸ್ತಾ ಇದೆ. ಯಾಕಂತಂದ್ರೆ ಒಂದು ಆನೆ ಹಿಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ 4-5 ಆನೆಗಳು ಕೂಡ ಜೊತೆಯಲ್ಲಿರ್ತವೆ. ಆದ್ರೆ ಏಕಾಏಕಿ ಅರ್ಜುನನ ಮೇಲೆ ಬಂದು ಅಟ್ಯಾಕ್ ಮಾಡುತ್ತೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನ ಯಾರು ಕೂಡ ಹೇಳಲಿಕ್ಕೆ ತಯಾರಿಲ್ಲ. ನಾವು ಕೂಡ ಇದೇ ರೀತಿ ಆಗಿದೆ ಅನ್ನ ಹೇಳಲಿಕ್ಕೆ ನಾವು ಕೂಡ ಅದಕ್ಕೆ, ಯಾಕಂತಂದ್ರೆ ಯಾರು ಹೇಳಿ ಸ್ಪಷ್ಟನೆ ಕೊಡದೇನೆ ನಾವು ಕೂಡ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
ಒಟ್ಟಾರೆ ಅರಣ್ಯ ಇಲಾಖೆಯವರೇ ಇದಕ್ಕೆ ಸ್ಪಷ್ಟನೆ ಕೊಡ್ಬೋದು. ಬಟ್ ಆ ಗಾಯಗಳಿಂದ ಹೇಳ್ಬೋದು, ಆ ಗಾಯಗಳಿಂದ ಎಲ್ಲೋ ಒಂದ್ ಕಡೆ ಆನೆಗಳ ನಡುವೆ ಕಾಳಗಾಗಿದೆ, ಕಾಡಾನೆ ಮತ್ತೆ ಸಾಕಾನೆ ನಡುವೆ ಕಾಳಗಾಗಿದೆ.
ಹ್ಞೂ ಹ್ಞೂ
ಇಂತಹ ಸಂದರ್ಭದಲ್ಲಿ ಸಾವನ್ನಪ್ಪಿದೆ ಅನ್ನೋದನ್ನ ಈಗ ಸದ್ಯಕ್ಕೆ ಮಾತ್ರ ನಾವು ಹೇಳ್ಬೋದು.
ಓಕೆ,
ಬಟ್ ಅರಣ್ಯ ಇಲಾಖೆ ಯಾವೆಲ್ಲ ರೀತಿಯಾಗಿ ಇದಕ್ಕೆ ಸ್ಪಷ್ಟವಾದಂತಹ ಉತ್ತರ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ರಮಾಕಾಂತ್.
ಆಯಿತು ಪ್ರಕಾಶ್, thank you.